ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನನ್ನ ಚಾನಲಲ್ಲಿ ಬರೋ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇದು ಗುರುವಾರದ ವ್ಲಾಗು. ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬಾಗ್ಲಿಗೂ ನೀರು ಹಾಕಿ ಈ ಥರ ಒಂದು ಸಿಂಪಲ್ ಆಗೂ ರಂಗೋಲಿ ಹಾಕಿದ್ದೀವಿ. ಇವತ್ತಿನ ಬ್ರೇಕ್ಫಾಸ್ಟ್ಗೆ ಕುಂಬಳಕಾಯಿ ಐತೆ, ಅದರಲ್ಲೇ ಸಿಂಪಲ್ ಆಗಿ ಬೇಗನೆ ಮಾಡೋ ಅಂತ ಪಲ್ಯ ಮಾಡ್ತಾ ಇದ್ದೀನಿ. ಈ ರೆಸಿಪಿನ ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಇದಕ್ಕೆ ಒಂದು ಪುಡಿ ಮಾಡ್ಕೊಬೇಕು. ಇದಕ್ಕೆ ಹುರಿದಿರೋ ಕಡಲೆ ಬೀಜ, ಒಂದು ಎರಡು ಗಡ್ಡೆ ವಷ್ಟು ಬೆಳ್ಳುಳ್ಳಿ, ಸಿಪ್ಪೆ ಸುಲಿದಂಗೆನೆ ಒಂದು ಎರಡು ಗಡ್ಡೆ ವಷ್ಟು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಒಂದು ಎಂಟರಿಂದ ಹತ್ತು ಒಣಮೆಣಸಿನ್ಕಾಯಿ ಅವನ್ನು ಹುರಿದಿಕೊಂಡಿದ್ದೀನಿ. ಇವನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕೊಂಡು ನೀರು ಹಾಕ್ದೇನೆ ಒಂದು ಸ್ವಲ್ಪ ಇದನ್ನ ನೀಟಾಗಿ ಪೌಡ್ರ್ ಮಾಡ್ಕೊಬೇಕು. ನಾನು ಇವಾಗ ಇದನ್ನ ನೀರು ಹಾಕ್ದಂಗೆನೆ ಮಿಕ್ಸಿಗೆ ಹಾಕೊಂಡು ಪೌಡ್ರ್ ಮಾಡಿಕೊಂಡಿದ್ದೀನಿ. ಈ ಪೌಡ್ರು ಒಂದು ಸ್ವಲ್ಪ ಚಟ್ನಿ ಪುಡಿ ಥರನೇ ಇರ್ತದೆ. ಇದನ್ನ ಬಿಸಿ ಅನ್ನಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ತುಪ್ಪ ಹಾಕೊಂಡು ತಿಂದ್ರೂ ಅಷ್ಟೇ ಟೇಸ್ಟ್ ಚೆನ್ನಾಗಿರ್ತದೆ. ನಾನು ಇದನ್ನ ಇವಾಗ ಪಲ್ಯ ಮಾಡೋಕೆ ಅಂತೇಳಿ ಮಾಡ್ಕೊಂಡಿರೋದು. ಒಂದು ಸ್ವಲ್ಪ ಬಿಸಿನೀರನ್ನು ಕಾಯಿಸ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ನಿಂಬೆ ರಸ ಹಿಂಡಿ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಜ್ಯೂಸ್ ಮಾಡಿ ನಮ್ಮ ಅಪ್ಪಂಗೂ ಕೊಟ್ಟೆ. ಇನ್ನೊಂದು ಕಡೆಗೆ ಇವಾಗ ಒಂದು ಸ್ವಲ್ಪ ಶುಂಠಿ ಹಾಕ್ಬಿಟ್ಟು ಒಂದು ಕಡೆಗೆ ಟೀ ಮತ್ತು ಹಾಲು ಎರಡೂ ಕಾಯಕ್ಕೆ ಇಟ್ಟಿದ್ದೀನಿ. ಹಾಲು ಟೀ ಎರಡು ಕಾಯಿ ಅಷ್ಟರಲ್ಲಿ ಇವಾಗ ಒಂದು ಸ್ವಲ್ಪ ಕಾಯಿ ಚಟ್ನಿ ಮಾಡ್ಕೊಳ್ಳೋಣ ಅಂತೇಳಿ ಹಂಗೆ ಇನ್ನೊಂದು ಕಡೆಗೆ ಕಾಯಿ ಚಟ್ನಿಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಂಡು ದೋಸೆ ಕಾಂಬಿನೇಷನ್ ಆಗಿ ಚೆನ್ನಾಗಿರ್ತದೆ ಅಂತ ಒಂದು ಸ್ವಲ್ಪ ಕಾಯಿ ಚಟ್ನಿನೂ ಮಾಡಿದೆ. ದೋಸೆ ಹಿಟ್ಟನ್ನು ನೈಟೇ ರುಬ್ಬಿಟ್ಟಿದ್ದೀನಿ. ಇವಾಗ ಇದಕ್ಕೊಂದು ಸ್ವಲ್ಪ ಉಪ್ಪು ಮತ್ತು ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಸಕ್ಕರೆ ಇವೆರಡು ಹಾಕ್ಬಿಟ್ಟು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡಿದ್ದೀನಿ. ಸೋಡಾ ಎಲ್ಲ ಏನು ಹಾಕಿಲ್ಲ. ನಾನು ದೋಸೆ ಇಡ್ಲಿ ಯಾವ್ದು ಮಾಡಬೇಕು ಅಂದ್ರೂ ದೋಸೆ ಹಿಟ್ಟಿಗೆ ಸೋಡಾ ಎಲ್ಲ ಏನು ಹಾಕಕ್ಕೆ ಹೋಗಲ್ಲ, ಹಂಗೇನೆ ಚೆನ್ನಾಗಿ ಬರ್ತಾವೆ ದೋಸೆ ಮತ್ತು ಇಡ್ಲಿ. ಮೊದಲು ಕುಂಬಳಕಾಯಿನ ಈ ಥರ ಎಲ್ಲ ಸಣ್ಣಗೆ ಹಚ್ಚಿಕೊಂಡು ಹಾಗೆ ತೊಳೆದ್ಬಿಟ್ಟು ಎಲ್ಲ ಒಂದು ಪಾತ್ರೆಗೆ ಹಾಕಿ ಇಕ್ಕಿದ್ದೀನಿ. ಹಾಗೆ ಇನ್ನೊಂದು ಕಡೆಗೆ ದೋಸೆ ಹಾಕೋಣ ಅಂತೇಳಿ ದೋಸೆನೂ ಹಾಕ್ತಾ ಇದ್ದೀನಿ. ನೋಡ್ರಿ, ಸೋಡಾ ಎಲ್ಲ ಏನು ಹಾಕಿಲ್ಲ, ದೋಸೆ ಒಳ್ಳೆ ಮಸಾಲೆ ದೋಸೆ ಥರ ಬರ್ತಾವೆ. ಇವಾಗ ಈ ಕುಂಬಳಕಾಯಿ ಪಲ್ಯನ ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ. ಗ್ಯಾಸ್ ಸ್ಟವ್ ಹಚ್ಬಿಟ್ಟು ಒಂದು ಪಾತ್ರೆ ಇಟ್ಟಿದ್ದೀನಿ. ಅದು ಕಾಯ್ದ ಮೇಲೆ ಒಂದು ಎರಡು ಟೀ ಸ್ಪೂನ್ ಅಷ್ಟು ಅಡುಗೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯ್ದ ಮೇಲೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಸಾಸಿವೆ, ಹಂಗೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಜೀರಿಗೆನೂ ಹಾಕಿದ್ದೀನಿ. ಇವೆರಡು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಎರಡು ಟೀ ಸ್ಪೂನ್ ಅಷ್ಟು ಕಡಲೆಬೇಳೆನೂ ಹಾಕಿ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಕಡಲೆಬೇಳೆ ಈ ಥರ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಇವಾಗ ಈರುಳ್ಳಿ ಹಾಕ್ತಾ ಇದ್ದೀನಿ. ಇದಕ್ಕೆ ಈರುಳ್ಳಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕಬೇಕು. ನಾನೊಂದು ಐದರಿಂದ ಆರು ಈರುಳ್ಳಿ ಈ ಥರ ಉದ್ದು ಕಟ್ ಮಾಡಿ ಹಾಕಿದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಹಾಗೆ ಇದ್ರ ಜೊತೆಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ತೊಳೆದಿಕೊಂಡಿದ್ದೆ. ಕರ್ಬೇವಿನ ಸೊಪ್ಪನ್ನು ಈರುಳ್ಳಿ ಜೊತೆಗೆ ಹಾಕ್ಬಿಟ್ಟು ಎರಡನ್ನೂ ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಎರಡನ್ನೂ ಚೆನ್ನಾಗಿ ಫ್ರೈ ಆಗೈತೆ. ಇವಾಗ ಹಚ್ಚಿಕೊಂಡಿರೋ ಒಂದು ಎರಡು ಹಸಿರು ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಕುಂಬಳಕಾಯಿ ಒಂದು ಸ್ವಲ್ಪ ಸಿಹಿ ಇರ್ತದಲ್ಲ, ನಮ್ಮನೇಲಿ ಪಲ್ಯ ಸಿಹಿ ಇದ್ರೆ ಅಷ್ಟೊಂದು ಯಾರು ಇಷ್ಟಪಡಲ್ಲ, ಅದಕ್ಕೆ ನಾನೊಂದು ಸ್ವಲ್ಪ ಖಾರ ಖಾರ ಇರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಖಾರನೇ ಮಾಡ್ತಾ ಇದ್ದೀನಿ. ನೀವು ಹಸಿರು ಮೆಣಸಿನ್ಕಾಯಿ ಬೇಡ ಅಂದರೆ ಆವಾಗಲೇ ಒಂದು ಸ್ವಲ್ಪ ಕಡಲೆ ಬೀಜ, ಒಣಮೆಣ್ಸಿನ್ಕಾಯಿ ಅವೆಲ್ಲ ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನ ಹಾಕೊಂಡ್ರೇನೆ ಸಾಕಾಗ್ತದೆ. ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಇವಾಗ ಚೆನ್ನಾಗಿ ಫ್ರೈ ಆಗೈತೆ. ನಾನು ಕುಂಬಳಕಾಯಿನ ಬೇಯಿಸಿ ಹಾಕ್ತಾ ಇಲ್ಲ, ಹೆಚ್ಚಿರೋ ಕುಂಬಳಕಾಯಿನ ಹಂಗೆ ಡೈರೆಕ್ಟಾಗಿ ಹಾಕ್ತಾ ಇದ್ದೀನಿ. ಒಬ್ರೊಬ್ರು ಬೇಯಿಸೋನು ಪಲ್ಯ ಮಾಡ್ತಾರೆ. ಹಚ್ಬಿಟ್ಟು ತೊಳೆದಿಕ್ಕಿರೋ ಕುಂಬಳಕಾಯಿನೂ ಹಾಕ್ತಾ ಇದ್ದೀನಿ. ಕುಂಬಳಕಾಯಿನೂ ಹಾಕ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಅಡುಗೆ ಅರಿಶಿನ ಹಾಕ್ಬಿಟ್ಟು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಕುಂಬಳಕಾಯಿ ಹಾಕ್ಬಿಟ್ಟು ಈ ಥರ ಒಗ್ಗರಣೆಗೇನೆ ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದೆಲ್ಲ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಫ್ರೈ ಆದಮೇಲೆ ಒಂದು ಪ್ಲೇಟ್ ಮುಚ್ಬಿಟ್ಟು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಬೇಕು. ಇದನ್ನು ಒಂದು ಐದು ನಿಮಿಷ ಬೇಯಿಸಿದ್ರೆ ಸಾಕು, ಬೇಗನೆ ಬೆಂದೋಗ್ತತೆ. ಇವಾಗ ಪ್ಲೇಟು ತೆಗ್ದಿದ್ದೀನಿ ನೋಡ್ರಿ, ಇಷ್ಟು ಬೆಂದೈತೆ. ಜಾಸ್ತಿ ಬೇಯಿಸಿದ್ರೆ ಒಂಥರ ಕಲಸ್ದಾಗ ಮೊಸರಾಗೋಗ್ತತೆ ಹಿಂಗೆ ಮಿಕ್ಸ್ ಮಾಡೋವಾಗ. ಅದಕ್ಕೆ ನಾನು ಜಾಸ್ತಿ ಬೇಯಿಸಿಲ್ಲ, ಇಷ್ಟು ಬೆಂದರೆ ಸಾಕು. ಕುಂಬಳಕಾಯಿನ ಈ ಥರ ಸಣ್ಣಗೆ ಹಚ್ಚಾಕಿರೋದಕ್ಕೆ ಎಣ್ಣೆಲೇನೆ ಬೇಗ ಬೆಂದೈತೆ. ಇಷ್ಟು ಬೆಂದರೆ ಸಾಕು. ಇವಾಗ ಯಾವಾಗಲೇ ಪೌಡ್ರ್ ಮಾಡಿಕೊಂಡಿದ್ವಲ್ಲ ಕಡಲೆ ಬೀಜ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಆ ಪೌಡ್ರನ್ನ ಹಾಕ್ತಾ ಇದ್ದೀನಿ. ಈ ಪೌಡ್ರನ್ನ ಒಂದು ಎರಡು ಹಿಡಿಯುವಷ್ಟು ಹಾಕೊಂತ ಇದ್ದೀನಿ. ಇದನ್ನ ಸ್ಟೋರೇಜ್ ಮಾಡು ಎತ್ತಿಕೊಂಬೋದು. ಇದನ್ನ ಬೇರೆ ಕಾಳು ಪಲ್ಯ, ಸೊಪ್ಪಿನ ಪಲ್ಯ ಆ ಥರ ಎಲ್ಲ ಮಾಡ್ತೀವಲ್ಲ ಅದಕ್ಕೂ ಹಾಕೊಬೋದು. ಈ ಪೌಡ್ರ್ ಹಾಕಿದ್ರೇನೆ ಈ ಪಲ್ಯ ಟೇಸ್ಟು. ಮೇನ್ ಇಂಗ್ರೀಡಿಯೆಂಟ್ಸೇ ಇದಕ್ಕೆ ಈ ಪೌಡ್ರು. ಇದನ್ನು ಹಾಕೊಂಡು ಇವಾಗ ತೆಂಗಿನಕಾಯಿ ತುರಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇವೆರಡು ಹಾಕಿ ಒಂದು ಸ್ವಲ್ಪ ಹೊತ್ತು ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಬೇಕು. ಉಪ್ಪೇನಾದರೂ ಕಮ್ಮಿ ಆಗಿದ್ರೆ ಈ ಟೈಮಲ್ಲೇ ನೋಡ್ಕೊಂಡು ಉಪ್ಪು ಒಂದು ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೊಬೋದು. ಈ ಪಲ್ಯ ಪೂರಿಗೆ, ದೋಸೆಗೆ ಮತ್ತು ಚಪಾತಿಗೆ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್. ತೆಂಗಿನಕಾಯಿ ತುರಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇವೆರಡನ್ನೂ ಹಾಕ್ಬಿಟ್ಟು ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಇನ್ನು ಪಲ್ಯನೂ ರೆಡಿ ಆಗೈತೆ. ನಾನಿವತ್ತು ನಮ್ಮ ಮನೇಲಿ ದೋಸೆಗೆ ಮಾಡಿರೋದು ಈ ಪಲ್ಯನ. ನಮ್ಮ ಮನೇಲಂತೂ ಎಲ್ರಿಗೂ ಇಷ್ಟ ಈ ಪಲ್ಯ. ಈ ಕುಂಬಳಕಾಯಿ ಪಲ್ಯದ ರೆಸಿಪಿನ ಬ್ರೇಕ್ಫಾಸ್ಟ್ಗೆಲ್ಲ ಬೇಗನೆ ಮಾಡ್ಕೊಬೋದು. ಈ ರೆಸಿಪಿನ ನೀವು ಒಂದ್ಸರಿ ಟ್ರೈ ಮಾಡಿರಿ, ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸ್ರಿ. ಇನ್ನು ಸ್ಕೂಲ್ಗೆ ಹೋಗೋಕ್ಕೆ ಹುಡುಗರ್ಗು ಟೈಮ್ ಆಯಿತು. ಇನ್ನು ನಾನು ಲಂಚ್ ಬಾಕ್ಸ್ ರೆಡಿ ಮಾಡೋಣ ಅಂತೇಳಿ ಹುಡುಗರ್ಗೂ ದೋಸೆ ಮತ್ತು ಪಲ್ಯ ಎಲ್ಲ ಹಾಕೊಟ್ಟು ಲಂಚ್ ಬಾಕ್ಸು ರೆಡಿ ಮಾಡಿದೆ. ಅವ್ರಿಗೂ ದೋಸೆ ಹಾಕೊಟ್ಟೆ ಹುಡುಗರ್ಗೆ, ಇನ್ನು ಅವರು ತಿಂತವ್ರೆ. ನನ್ನ ಮಗ ಏನೋ ಒಂದು ಸ್ವಲ್ಪ ಡ್ರಾಯಿಂಗ್ ಪೆಂಡಿಂಗ್ ಇತ್ತು ಅಂತೇಳಿ ಡ್ರಾಯಿಂಗ್ ಮಾಡ್ತಾಯಿದ್ರು, ಅದಕ್ಕೆ ಅವ್ರ ಅಕ್ಕೋರೆ ತಿನ್ನಿಸ್ತವ್ರೆ. ಅವರು ತಿಂಡಿ ತಿಂದು ಇನ್ನು ಸ್ಕೂಲ್ಗೆ ಹೋದ್ರು. ಇನ್ನು ಇವಾಗ ಕೆಲಸಗಳು ಸ್ಟಾರ್ಟು. ದೋಸೆ ಪಲ್ಯ ಮಾಡೋಕೆ ಹೋಗಿ ಅಡುಗೆ ಮನೆ ಎಲ್ಲ ಅಂತೂ ಈ ಥರ ಆಗೈತೆ. ಇದನ್ನೆಲ್ಲ ಕ್ಲೀನ್ ಮಾಡ್ಬಿಟ್ಟು ಸಿಗ್ತೀನಿ. ಒಂದು ಸ್ವಲ್ಪ ಪಾತ್ರೆ ಇದ್ದವು ಎಲ್ಲ ತೊಳೆದು ಅಡುಗೆ ಮನೆ ಗ್ಯಾಸ್ ಸ್ಟವ್ ಮತ್ತು ಶೆಲ್ಫ್ಗಳು ಎಲ್ಲ ಒರೆಸಿ ಅಡುಗೆ ಮನೆಯೂ ಎಲ್ಲ ಒರೆಸಿ ಕ್ಲೀನ್ ಮಾಡ್ಕೊಂಡೆ. ಇನ್ನು ದೋಸೆ ಹಿಟ್ಟೈತೆ, ಆಮೇಲೆ ಸ್ನಾನ ಎಲ್ಲ ಮಾಡಿಬಿಟ್ಟು ಪೂಜೆ ಮಾಡಿ ಆಮೇಲೆ ಹಾಕಬೇಕು. ಅಡುಗೆ ಎಲ್ಲ ಆದಮೇಲೆ ಅಡುಗೆ ಮನೆ ಈ ಥರ ಎಲ್ಲ ಒರೆಸ್ಬಿಟ್ಟು ಕ್ಲೀನ್ ಮಾಡ್ಕೊಂಡ್ರೇನೆ ಸಮಾಧಾನ. ಅಡುಗೆ ಮನೆ ಕೆಲಸ ಒಂದು ಬೇಗ ಆದರೆ ಇನ್ನೆಲ್ಲ ಕೆಲಸನೂ ಬೇಗ ಆದಂಗೆ. ಇನ್ನು ದೇವ್ರ ಮನೇನೂ ಕ್ಲೀನ್ ಮಾಡಿಲ್ಲ, ಇನ್ನು ದೇವ್ರ ಮನೇನೂ ಕ್ಲೀನ್ ಮಾಡ್ಕೊಬೇಕು. ಸ್ನಾನ ಮಾಡ್ಕೊಂಬಂದು ಗುರುವಾರ ರಾಯರು ವಾರ ಮಕ್ಕಳು ಎಲ್ಲ ಸ್ನಾನ ಮಾಡ್ಕೊಂಡು ಹೋದ್ರು. ಸ್ವಲ್ಪ ಬಟ್ಟೆ ಇದ್ದ ಅವನು ಒಗ್ದಾಕ್ ಬಂದು ಇನ್ನು ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ಸ್ನಾನ ಮಾಡ್ಕೊಂಬಂದೆ. ದೇವ್ರ ಮನೇಲೂ ಫೋಟೋಗಳಿಗೆ ಹೂವು ಎಲ್ಲ ಇಟ್ಟು ಇನ್ನು ರೆಡಿ ಮಾಡಿದೆ. ಒಂದು ಸ್ವಲ್ಪ ತುಳಸಿ, ಕಣಗ್ಲು ಹೂವು, ಸಾವಂತಿಗೆ ಹೂವು ಇತ್ತು, ಅದನ್ನೇ ರಾಯರಿಗೆ ಮತ್ತು ದೇವ್ರ ಮನೆಗೆಲ್ಲ ಇಟ್ಟು ಅಲಂಕಾರ ಮಾಡಿದೆ. ಹಾಗೆ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ಒಂದು ಸ್ವಲ್ಪ ಹಾಲನ್ನು ಸಕ್ಕರೆ ಎರಡು ಹಾಕಿ ಕಾಯಕ್ಕೆ ಇಟ್ಟಿದ್ದೀನಿ. ಕಾಯಿಸಿ ನೈವೇದ್ಯಕ್ಕೆ ಇಟ್ಟು ದೇವ್ರ ದೀಪ ಎಲ್ಲ ಹಚ್ಬಿಟ್ಟು, ಇವತ್ತು ಗುರುವಾರ ಅಲ್ವಾ, ಊದ್ಬತ್ತಿ ಹಚ್ಚಲ್ಲ, ಧೂಪ ಹಚ್ಚಿ ರಾಯರಿಗೆ ಪೂಜೆನೂ ಮಾಡಿದೆ. ಗುರುವಾರ ಅಂದ್ರೇನೆ ಒಂಥರ ಪಾಸಿಟಿವ್ ದಿನ ಅನ್ನಿಸ್ತತೆ. ರಾಯರ ದಿನ ಪೂಜೆನೂ ಮಾಡಿ ಒಂದು ಸ್ವಲ್ಪ ರೈಸ್ ಮಾಡಕ್ಕೆ ಇಟ್ಟಿದ್ದೀನಿ. ನಮ್ಮ ಮನೇಲಿ ದೋಸೆ ಎಲ್ರಿಗೂ ಇಷ್ಟ, ನನಗೆ ಅಷ್ಟೊಂದು ಲೈಕ್ ಆಗಲ್ಲ. ತೆಂಗಿನಕಾಯಿ ಚಟ್ನಿ ಮಾಡಿದ್ನಲ್ಲ, ಅದ್ರ ಜೊತೆಗೆ ಒಂದು ಸ್ವಲ್ಪ ಅನ್ನಕ್ಕೂ ಇಟ್ಟಿದ್ದೀನಿ. ನಾನು ಕೆಲಸ ಎಲ್ಲ ಮಾಡಿ ಪೂಜೆ ಮಾಡೋ ಅಷ್ಟರಲ್ಲೇ ಟೈಮ್ ಹನ್ನೆರಡು ಗಂಟೆ ಆಗೋಯ್ತು. ಇನ್ನು ಕಾಫಿನೂ ಕುಡ್ದಿರ್ಲಿಲ್ಲ.
ಒಂದು ಕಡೆ ಹಾಲನ್ನು ಕಾಯಕ್ಕೆ ಇಟ್ಟಿದ್ದೀನಿ. ನಾನು ಯಾವ ವಾರ ಉಪವಾಸ ಇದ್ದು ಪೂಜೆ ಮಾಡೋಕ್ಕಾಗಿಲ್ಲ ಅಂದ್ರೂ ಗುರುವಾರ ಮಾತ್ರ ಪೂಜೆ ಮಾಡೋವರೆಗೂ ಒಂದು ಸ್ವಲ್ಪ ನೀರನ್ನು ಕುಡಿಯಲ್ಲ. ಹಂಗೆ ಪೂಜೆ ಮಾಡಿದ್ರೇ ನಂಗೆ ಸಮಾಧಾನ. ಪೂಜೆ ಎಲ್ಲ ಮಾಡಿದ್ದಾಯ್ತಲ್ಲ, ಇವಾಗ ಒಂದು ಗ್ಲಾಸ್ ಬಿಸಿನೀರನ್ನು ಕಾಯಿಸ್ಕೊಂಡು ಕುಡಿದ್ಬಿಟ್ಟು ಇವಾಗ ಸ್ಟ್ರಾಂಗಾಗಿ ಒಂದು ಕಪ್ ಕಾಫಿನೂ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಕಾಫಿನೂ ಕುಡಿದು ಇನ್ನು ರೈಸು ಮಾಡಿದೆ. ರೈಸನ್ನು ಗಂಜಿ ಬಸ್ದು ಕುಂಬ್ಳಕ್ಕೆ ಇಟ್ಟಿದ್ದೀನಿ. ಹಾಗೆ ಇವಾಗ ಮನೇಲಿರೋದು ನಾನು ಮತ್ತು ನನ್ನ ತಂಗಿ, ನನ್ನ ತಮ್ಮ. ಇವಾಗ ನಮ್ಮ ಮೂವರ್ಗೆ ದೋಸೆ ಹಾಕಬೇಕು. ಇವಾಗ ನಮ್ಮ ಮೂವರ್ಗೂ ದೋಸೆ ಹಾಕ್ತಾ ಇದ್ದೀನಿ. ಅವ್ರಿಗೂ ದೋಸೆ ಹಾಕ್ಕೊಟ್ಟು ಇವಾಗ ನಾನು ದೋಸೆ ಹಾಕೊಂಡು ತಿಂತಾ ಇದ್ದೀನಿ. ದೋಸೆಗೆ ಪಲ್ಯ ಅಂತೂ ಸೂಪರ್ ಕಾಂಬಿನೇಷನ್ನು, ಚೆನ್ನಾಗಿತ್ತು. ಕಡಲೆ ಬೀಜದ ಪುಡಿ ಹಾಕಿದ್ವಲ್ಲ, ಅದೇ ಇದಕ್ಕೆ ಟೇಸ್ಟು, ಖಾರ ಖಾರವಾಗಿ ಚೆನ್ನಾಗಾಗಿತ್ತು. ಕುಂಬಳಕಾಯಿ ಯಾರಿಗೆ ಇಷ್ಟ ಆಗಲ್ವೋ ಅವ್ರು ಇವಾಗ ನಾನು ರೆಸಿಪಿ ಮಾಡಿ ಹಾಕಿದ್ದೀನಲ್ಲ, ಈ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿರಿ. ನಿಜವಾಗ್ಲೂ ಅವ್ರು ಕುಂಬಳಕಾಯಿ ಪಲ್ಯನ ಇಷ್ಟಪಟ್ಟು ತಿಂತಾರೆ. ತಿಂಡಿ ತಿಂದು ಮತ್ತೇನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಟೈಮು ಆಗಲೇ ಒಂದು ಐದು ಗಂಟೆ ಆಗಿತ್ತು. ಹುಡುಗರು ಆಗಲೇ ಸ್ಕೂಲಿಂದ ಬಂದಿದ್ರು. ಅವ್ರಿಗೂ ಹಾಲು ಕಾಯಿಸ್ಕೊಟ್ಟೆ. ಅವರು ಬಂದು ಹೋಮ್ವರ್ಕ್ ಮಾಡ್ಕೊತ ಇದ್ರು. ನನ್ನ ಮಗಂಗೂ ಡ್ಯೂಟಿ ಇತ್ತು ನಾಳೆ. ಅವ್ರಿಗೂ ಒಂದು ಸ್ವಲ್ಪ ಹೊತ್ತೆಲ್ಲ ಹೇಳ್ಕೊಟ್ಟು ಪ್ರಾಕ್ಟೀಸ್ ಮಾಡಿಸ್ದೆ. ರಾತ್ರಿ ಅಡುಗೆಗೆ ಇನ್ನು ಅಡುಗೆ ಮಾಡಬೇಕು ಅಂತೇಳಿ ಅಡುಗೆ ಮನೆಗೆ ಬಂದೆ. ನನ್ನ ತಂಗಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ತರಕಾರಿ ಹೆಚ್ಚಿ ಮಸಾಲೆ ಎಲ್ಲ ರುಬ್ಬಿಟ್ಟಿದ್ರು. ಊರಿಂದ ಒಂದು ಸ್ವಲ್ಪ ಅಳಸಂಡೆಕಾಯಿನೂ ತಂದಿದ್ರು. ನಮ್ಮಪ್ಪ ನಮ್ಮಮ್ಮ ಇಬ್ರು ಸುಲ್ದು ಕೊಟ್ಟರು. ಒನ್ ಟೈಮ್ಗೆ ಅಷ್ಟೇ, ಮತ್ತೆ ಬೆಳಗ್ಗೆ ತಿಂಡಿ ಮಾಡಬೇಕಲ್ಲ, ಅದಕ್ಕೆ ಮಸಾಲೆ ಹಾಕ್ಬಿಟ್ಟು ಸಾಂಬಾರು ಮಾಡ್ತಾ ಇದ್ದೀವಿ. ಕುಕ್ಕರಲ್ಲೇ ಮಾಡ್ತಾ ಇರೋದು, ಬೇಗ ಆತದೆ ಅಂತ ಒಂದು ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಒಗ್ಗರಣೆ ಹಾಕಿ ಇವಾಗ ಒಂದು ಸ್ವಲ್ಪ ಅಳಸಂಡೆಕಾಯಿ, ಆಲೂಗಡ್ಡೆ, ಬದನೆಕಾಯಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ವಿ. ನಮ್ಮನೇಲಿ ಡೈಲಿ ನೈಟ್ ಹೊತ್ತು ಎಲ್ಲರಿಗೂ ಏನಾದರೂ ಸಾಂಬಾರು ಮತ್ತು ಮುದ್ದೆ ಇರಲೇಬೇಕು. ಇವಾಗ ಒಂದು ಕಡೆಗೆ ಮುದ್ದೆಗೂ ಇಟ್ಟಿದ್ದೀನಿ, ಸಾಂಬಾರಿಗೂ ಒಗ್ಗರಣೆ ಎಲ್ಲ ಹಾಕಿ ಮಸಾಲೆನೂ ಕಲಸಿಟ್ಟು ಕುಕ್ಕರಲ್ಲಿ ಇಟ್ಟಿದ್ದೀನಿ. ಎರಡು ವಿಜಿಲ್ ಕೂಗಬೇಕು. ಎರಡು ವಿಸಿಲ್ ಕೂಗ್ಸಿರೆ ಸಾಕು, ಹಸಿ ಕಾಳಲ್ವಾ, ಬೇಗನೆ ಬೆಂದೋಗ್ತತೆ. ಇಷ್ಟೇ, ಏನು ಸಾಂಬಾರು ರೆಡಿ ಆಯಿತು. ಸಾಂಬಾರು ಬೇಯೋ ಅಷ್ಟರಲ್ಲಿ ಒಂದು ಕಡೆಗೆ ಮುದ್ದೆಗೂ ಇಟ್ಟಿದ್ದೀನಿ, ಇನ್ನು ಮುದ್ದೆನೂ ಆಯಿತು. ಅಡುಗೆ ಎಲ್ಲನೂ ಮಾಡಿಟ್ಟು ಇವತ್ತು ಗುರುವಾರ ಅಲ್ವಾ, ಇನ್ನು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತೇಳಿ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಈ ಥರ ಕ್ರೀಮ್ ಕಲರು ಮತ್ತು ಬ್ಲ್ಯಾಕ್ ಕಲರಲ್ಲಿ ಇರೋದೊಂದು ಪ್ಲೈನ್ ಸ್ಯಾರಿ ಹಾಕೊಂಡು ನಾನು ರೆಡಿ ಆದೆ. ಇನ್ನು ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟ್ವಿ. ಹೋಗೋವಾಗ ಹಂಗೆ ನನ್ನ ಮಗಂಗೇನೋ ಜೆರಾಕ್ಸ್ ಬೇಕಿತ್ತಂತೆ, ಅದನ್ನು ಜೆರಾಕ್ಸ್ ಹಾಕ್ಸೋಕೆ ಅಂತೇಳಿ ಇಲ್ಲೇ ನಿಲ್ಸಿದ್ವಿ. ನಾವು ಹುಡುಗರಿಗೆ ಜೆರಾಕ್ಸು, ಬುಕ್ಕು, ಪೆನ್ನು ಆ ಥರ ಏನಾದರೂ ಬೇಕು ಅಂದರೆ ಇಲ್ಲೇ ತಾಣೋದು. ಇವಾಗ ನಮ್ಮ ಮನೆಯವರು ಇಲ್ಲೇ ಜೆರಾಕ್ಸ್ ಹಾಕಿಸ್ಕೊಂಬರಕ್ಕೆ ಹೋದ್ರು. ಇದಿರೋದು ಇಲ್ಲೇ ಬಸವಣ್ಣನ ದೇವಸ್ಥಾನ ಐತಲ್ಲ, ಅದ್ರ ಎದುರುಗೇನೆ. ಜೆರಾಕ್ಸ್ ಎಲ್ಲ ಹಾಕಿಸ್ಕೊಂಡು ಇನ್ನು ದೇವಸ್ಥಾನದ ಹತ್ರಕ್ಕೂ ಬಂದ್ವಿ. ನಾವು ಬರೋ ಅಷ್ಟರಲ್ಲಾಗಲೇ ಪೂಜೆನೂ ಸ್ಟಾರ್ಟ್ ಆಗಿತ್ತು. ಜನನೂ ಒಂದು ಸ್ವಲ್ಪ ಜಾಸ್ತಿನೇ ಇದ್ರು. ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲೇ ದೇವಸ್ಥಾನದ ಹಿಂಭಾಗನೇ ಮಂತ್ರಾಕ್ಷತೆ ಕೊಡ್ತಾರಲ್ಲ, ಅಲ್ಲಿಗೆ ಬಂದ್ವಿ. ಇಲ್ಲಿ ರಾಯರ ದೊಡ್ಡ ಫೋಟೋ ಕಾಣಿಸ್ತೈತಲ್ಲ, ಇದು ಇಲ್ಲಿ ಮಂತ್ರಾಕ್ಷತೆ ಕೊಡ್ತಾರಲ್ಲ ದೇವಸ್ಥಾನದ ಹಿಂಭಾಗ ಅಲ್ಲಿರೋದು. ಇನ್ನು ನಾವು ಪೂಜೆ ಎಲ್ಲ ಮುಗಿಸ್ಕೊಂಡ್ ಬಂದು ಇಲ್ಲಿ ಮಂತ್ರಾಕ್ಷತೆ ಕೊಡ್ತಾರಲ್ಲ, ಅಲ್ಲಿ ನಿಂತ್ಕೊಂಡಿದೀವಿ. ಇನ್ನು ಇವಾಗ ಪೂಜೆ ಎಲ್ಲ ಆಗೈತೆ. ಇವಾಗ ಇಲ್ಲೇ ಬಂದು ಮಂತ್ರಾಕ್ಷತೆನೂ ಕೊಡ್ತಾರೆ. ಇವತ್ತು ರಾಯರ ಆಶೀರ್ವಾದನ ಏನೋ ಇಷ್ಟೊಂದು ಜನ ಇದ್ರೂನು ಮೊದಲನೇ ಮಂತ್ರಾಕ್ಷತೆ ಪೂಜೆ ಎಲ್ಲ ಆದ್ಮೇಲೆ ಕೊಡ್ತಾರಲ್ಲ, ಮೊದಲನೇ ಮಂತ್ರಾಕ್ಷತೆ ನನಗೆ ಸಿಕ್ತು. ಮಂತ್ರಾಕ್ಷತೆನೂ ಇಸ್ಕೊಂಡು ಇನ್ನು ಪ್ರಸಾದಕ್ಕೆ ಅಂತ ಕಡಲೆನೂ ಸಕ್ಕರೆ ಕೊಟ್ಟಿದ್ರು, ಅದನ್ನು ಇಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೇ ದೇವಸ್ಥಾನದಲ್ಲಿ ಕೂತಿದ್ವಿ. ಹಾಗೆ ಬರೋವಾಗ ಇನ್ನೊಂದ್ಸರಿ ರಾಯರನ್ನ ನೋಡ್ಕೊಂಡು ಮನೆಗೆ ಬಂದ್ವಿ. ಇವತ್ತಿನ ವ್ಲಾಗ್ ಇಷ್ಟೇ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. Thank you for watching. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ.